ನಮಸ್ಕಾರ, Suvarna Kairuchi ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಇವತ್ತು ಅನ್ನ ಮಾಡೋದು ಹೇಳ್ಕೊಡ್ತೀನಿ ಬರ್ರಿ. ಯಾಕೆ ಅನ್ನ ಮಾಡೋದು ಎಲ್ಲರಿಗೂ ಗೊತ್ತಿಲ್ಲ, ಯಾಕೆ ಆ ಥರ ಅಂತ ನೀವು ಅನ್ಕೋಬೋದು. ಆದ್ರೆ ಈಗ ಹುಡುಗಿಯರಿಗೆ ಮತ್ತು ಮದುವೆ ಆಗದಿರೋ ಹುಡುಗರಿಗೆ ಅನ್ನ ಮಾಡೋದು ಅಗ್ದಿ ಗೊತ್ತೇ ಇರೋದಿಲ್ಲ. ಅದಕ್ಕೆ ನಾನು ನಿಮ್ಗೆ ಸುಲಭವಾಗಿ ಅನ್ನ ಮಾಡೋದನ್ನ ಹೇಳ್ಕೊಡ್ತೀನಿ ಬರ್ರಿ. ಏನೇನು ಬೇಕಂತ ಹೇಳ್ತೇನೆ ನೋಡ್ರಿ. ಒಂದು ಬೌಲ್ ಅಕ್ಕಿ, ಒಂದು ಕುಕ್ಕರ್, ಎರಡು ಚರಿಗೆ ನೀರು, ಒಂದು ಸ್ಪೂನ ಉಪ್ಪು. ಈಗ ಒಂದು ಚರಿಗೆ ನೀರು ಹಾಕಿ ಅಕ್ಕಿನ ತೊಳ್ಕೊಂಬಿಡೋಣ. ಅದಕ್ಕೆ ಎಷ್ಟು ಬೇಕಷ್ಟು ಹಾಕೋರಿ. ಈ ಅಕ್ಕಿನ ತೊಳ್ಕೊಂಡು ಈ ಥರ ಸ್ವಚ್ಛಾಗಿ ತೊಳ್ಕೊರಿ. ಧೂಳೆಲ್ಲ ಇರುತ್ತೆ, ಪೌಡ್ರ್ ಹಾಕಿರ್ತಾರೆ. ಇದನ್ನು ಅಕ್ಕಿ ತೊಳೆದು ತೊಳೆದು ಈ ಕುಕ್ಕರಿಗೆ ಹಾಕೋರಿ. ನಿಮ್ಮ ಮೆಜರ್ಮೆಂಟ್ ನೋಡ್ಕೋರಿ. ನಾನೀಗ ಈ ಕಪ್ ಅಳತಿ ತೊಗೊಂಡೇನಿ, ಅದಕ್ಕೆ ನೀರು ಎಷ್ಟು ಹಾಕ್ಬೇಕಂತ ನಾನು ನಿಮ್ಗೆ ಹೇಳ್ತೇನೆ. ಎಲ್ಲ ಅಕ್ಕಿನೂ ಈಗ ತೊಳೆದ್ಬಿಟ್ಟು ಈ ಕುಕ್ಕರಿಗೆ ಹಾಕೋರಿ. ನೋಡ್ರಿ, ಅಕ್ಕಿ ತೊಳೆದು ಒಂದು ಕುಕ್ಕರಿಗೆ ಹಾಕೇನಿ. ಈಗ ಇದಕ್ಕೆ ಒಂದು ಚರಿಗೆಯಷ್ಟು ನೀರು ಹಾಕ್ರಿ. ಸಣ್ಣ ಚರಿಗಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ, ದೊಡ್ಡ ಚರಿಗಿದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ. ಈಗ ನೋಡ್ರಿ, ಅದಕ್ಕೆ ನಿಮ್ಗೆ ಮೆಜರ್ಮೆಂಟ್ ಹೆಂಗೆ ಅಂತ ಹೇಳ್ತೇನೆ, ನೀರಿಗೆ ಅಕ್ಕಿಗೆ ಎಷ್ಟು ಅಂತ. ಇದನ್ನೆಲ್ಲ ಹಿಂಗೆ ಸಮಾನಾಗಿ ಮಾಡ್ಕೊರಿ. ಅಕ್ಕಿಗೆ ಎಷ್ಟು ನೀರು ಬೇಕು ಅನ್ನೋದು ಟೆಕ್ನಿಕ್ನ ಹೇಳ್ಕೊಡ್ತೇನೆ. ಅಕ್ಕಿನೆಲ್ಲ ಸಮ ಮಾಡ್ರಿ. ಹಿಂಗೆ ಅಕ್ಕಿನ ಅಕ್ಕಿ ಮೇಲಿಂದ ನಿಮ್ಮ ಎರಡನೇ ಗೆರಿಗೆ ಬರಬೇಕು ನೀರು. ಅಷ್ಟು ನೀರು ಹಾಕಿಬಿಟ್ಟು ತೆಗೆದ್ರೆ ಸಾಕು. ಅದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದ್ರೆ ಒಂದು ಕಪ್ ಅಕ್ಕಿಗೆ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕಿದ್ರೆ ಸಾಕು. ಇಷ್ಟು ಹಾಕಿಬಿಟ್ಟು ನೀವು ಕುಕ್ಕರ್ನಾಗಾದರೂ ಇಟ್ಕೋರಿ, ನೀವು ಪಾತ್ರೆ ಒಳಗಾದ್ರೂ ಇಟ್ಕೊಳ್ರಿ. ಕುಕ್ಕರ್ನಾಗಾದ್ರೆ ನಿಮ್ಗೆ ಈಜಿ ಆಗುತ್ತೆ, ಟೈಮು ಸಣ್ಣದಾಗುತ್ತೆ, ಜಲ್ದಿ ಜಲ್ದಿ ಆಗುತ್ತೆ. ಈಗ ಇಷ್ಟು ಮಾಡಿಬಿಟ್ಟು ಒಂದು ಗ್ಯಾಸ್ ಮೇಲೆ ಇಟ್ಟು ಮೊದಲು ಸ್ಟವ್ ಹಚ್ಕೋಬೇಕು. ಇದನ್ನು ಮೂರಿಂದ ನಾಲ್ಕು ಮೂರಿಂದ ನಾಲ್ಕು ಸೀಟಿ ಆದ್ರೆ ಅನ್ನ ಕರೆಕ್ಟಾಗಿ ಬಂದಿರುತ್ತೆ. ಬರ್ರಿ, ಈಗ ಮೂರಿಂದ ನಾಲ್ಕು ಸೀಟಿ ಆಗೈತಿ. ಅನ್ನ ಹೇಗಾಗಿತ್ತಂತ ನೋಡೋಣ. ನೋಡ್ರಿ, ಕರೆಕ್ಟಾಗಿ ಅನ್ನ ಬಂದೈತಿ. ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ತುಂಬ ಉದುರಾಗಿಲ್ಲ, ತುಂಬ ನೀರು ಉಳಿದಿಲ್ಲ, ತುಂಬ ಮೆಜ್ಜಾಗಿಲ್ಲ. ನೋಡ್ರಿ, ಹಾಕ್ತೇನೆ ಈಗ. ನೋಡ್ರಿ, ಎಷ್ಟು ಚಂದ ಅನ್ನ ಬಂದೈತಿ. ನಾ ಹೇಳಿದಂಗೆ ನೀವು ಮಾಡ್ಕೊಂಡ್ರೆ ಅಗ್ದಿ ಈಸಿಯಾಗಿ ಅನ್ನ ಮಾಡ್ಕೋಬೋದು. ನೋಡ್ರಿ, ನಾ ಹೇಳಿದ ಮೆಜರ್ಮೆಂಟ್ ಒಳಗೆ ಮಾಡಿದ್ರೆ ಎಷ್ಟು ಚಂದ ಅನ್ನ ಬರ್ತೈತಿ. ನೀವು ಕೂಡ ಮಾಡ್ಕೊರಿ ಮನ್ಯಾಗ. ಈಗ ನಾನು ನುಗ್ಗಿಕಾಯಿ ಸಾಂಬಾರು ಜೊತೆ ಊಟ ಮಾಡ್ತೇನೆ. ನಿಮಗೆ ಯಾವುದಾದ್ರೂ ಸಾಂಬಾರು ವಿಡಿಯೋ ಬೇಕಂದ್ರೆ ನಾನು Suvarna Kairuchi ಚಾನಲ್ ಒಳಗೆ ಹೋಗ್ರಿ, ಸಿಗ್ತಾವೆ, ಮಾಡ್ಕೊಡ್ರಿ, ಊಟ ಮಾಡಿರಿ. ನಮಸ್ಕಾರ.